ಉಡುಪಿ ಕಾಸರಗೋಡು ನಡುವೆ ಹಾದು ಹೋಗುವ ನಾನೂರ ನಲವತ್ತು ಕೆವಿ ವಿದ್ಯುತ್ ಲೈನ್ ಕಾಮಗಾರಿಯಿಂದಾಗಿ ಸಂಬಂಧಪಟ್ಟಂತೆ ಸ್ಟೆರ್ಲೈಟ್ ಕಂಪನಿಯವರು ಪೂರ್ವ ಮಾಹಿತಿ ಅಥವಾ ನೋಟಿಸ್ ನೀಡದೆ ತೆಂಕಮಿಜಾರ್ ಗ್ರಾಮದ ಕೃಷಿ ಭೂಮಿಯನ್ನು ನಾಶಪಡಿಸಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು ಭಾರತೀಯ ಕಿಸಾನ್ ಸಂಘದ ಜಂಟಿಯಾಗಿ ಸಂತ್ರಸ್ತ ಕೃಷಿಕ ಭಾಸ್ಕರ್ ಶೆಟ್ಟಿ ಅವರ ಜಾಗದಲ್ಲಿ ಪ್ರತಿಭಟನೆ ನಡೆಸಿ ಕಂಪನಿಯ ದೌರ್ಜನ್ಯ ಹಾಗೂ ಸರ್ಕಾರದ ಕ್ರಮದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ನಿನ್ನೆ ಪೊಲೀಸರನ್ನು ಕರ್ಕೊಂಡು ಬಂದು ದೌರ್ಜನ್ಯವೆಸಗಿ ಇಡೀ ಕೃಷಿಯನ್ನು ನಾಶ ಮಾಡಿದ್ದಾರೆ. ಮೊನ್ನೆ ಸಂಜೀವ ಗೌಡ್ರು ಅಂತ ಹೇಳುವವರ ಫಸಲು ಬರ್ತಕ್ಕಂಥ ಎಲ್ಲ ಅಡಿಕೆ ಗಿಡಗಳನ್ನು ಕಡಿದು ಹಾಕಿ ನಾಶ ಮಾಡಿದ್ದಾರೆ.
ಒಂದು ವಾರದ ಮುಂಚೆ ಬಂದು ಸರ್ವೆ ಮಾಡಲಿಕ್ಕೆ ಅಂತೇಳಿ ನಮ್ಮನ್ನು ಕಟ್ಟಿ ಹಾಕಿ ಮಾಡಿದ ಹಾಗೆ ಅವರು ಸರಿ ಪೊಲೀಸ್ ಅವರನ್ನು ಉಪಯೋಗಿಸಿ ಕಟ್ಟಿ ಹಾಕಿ ಮಾಡಿದ ಹಾಗೆ ಮಾಡಿದ್ದಾರೆ. ನಾವು ಒಪ್ಪಿಗೆಯನ್ನು ಕೊಡಲಿಲ್ಲ. ಇನ್ನು ಇನ್ನೂರು ಗಿಡ ಈಗ ಇಷ್ಟು ಇಷ್ಟರವರೆಗೆ ನಾಶ ಮಾಡಿದರು. ಆದರೆ ಇನ್ನು ಇಲ್ಲಿ ಈ ಕಡೆಯಿಂದ ಆ ಕಡೆ ವಯರ್ ಹೋಗುವಾಗ ನಮ್ಮ ಎಲ್ಲ ಜಾಗ ಹೋಗ್ತದೆ. ನಮಗೆ ಒಂದು ಎರಡು ತಿಂಗಳ ಇಂಚೆ ಇತ್ತೀಚೆಗೆ ನೋಟಿಸ್ ಆಯಿತು. ನೋಟಿಸ್ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಅವ್ರದ್ದು ಏನು ಇದೇ ಇಲ್ಲ. ಅದು ಆಕ್ಷೇಪ ಮಾಡಿದೆ ಮಾಡಿದ್ದೇವೆ ಮಾಡಿದ್ದೇವೆ ಡಿ ಸಿ ಕೋರ್ಟಲ್ಲಿ ಕೇಸಿದೆ.
ಆಕ್ಷೇಪ ಮಾಡಿದ್ರ ನೋಟಿಸ್ಗೆ?
ಏನಿದ್ರು ಅದು ಹಳ್ಳಿಯೊಳಗೆ ಆನೆ ಬಂದಾಗೇನೆ. ಅದು ಯಾರು ಕೇಳುವವರು ಕೇಳುವವರು ಯಾರಿಲ್ಲ. ನಾವು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ರೈತರನ್ನು ಕತ್ತೂಸಿಗೆ ಕೊಲ್ತಾ ಇದ್ದಾರೆ.
ಭಾರತೀಯ ಕಿಸಾನ್ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಶಾಂತಿಪ್ರಸಾದ್ ಮಾತನಾಡಿ, ಮೂಡುಬಿದ್ರೆ ಭಾಗದಲ್ಲಿ ಕೃಷಿಕರ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ, ವಿದ್ಯುತ್ ಸಂಪರ್ಕ ಸಹಿತ ವಿವಿಧ ಜನವಿರೋಧಿ ಯೋಜನೆಗಳಿಂದಾಗಿ ರೈತರು ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ತಾಲೂಕಿನ ಒಂಬತ್ತು ಗ್ರಾಮಗಳಲ್ಲಿ ಹಾದು ಹೋಗುತ್ತದೆ. ಭಾಸ್ಕರ್ ಶೆಟ್ಟಿ, ಸಂಜೀವ್ ಗೌಡ, ರಾಜೇಶ್ ಭಂಡಾರಿ, ಮಿಜಾರುಗುತ್ತು ಪ್ರವೀಣ್ ರೈ, ಜಾನ್ ರೆಬೆಲ್ಲೋ, ಜಸಿಂತ ಸಹಿತ ಹಲವು ಮಂದಿ ಕೃಷಿಕರು ದೌರ್ಜನ್ಯದಿಂದಾಗಿ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ತಂತಿ ಹೋಗುವ ಪ್ರದೇಶದವರಿಗೆ ನೋಟಿಸ್, ಪರಿಹಾರವಿಲ್ಲ. ರೈತ ವಿರೋಧಿ ನೀತಿಯನ್ನು ಬಿಟ್ಟು ಸರ್ಕಾರ ಇದಕ್ಕೆ ಶೀಘ್ರ ಸ್ಪಂದಿಸದಿದ್ದಲ್ಲಿ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನ ಸೇರಿಸಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಸಿದರು.
ಇಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಜಾಸ್ತಿ ಅಡಿಕೆ ಗಿಡಗಳನ್ನು ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಇರತಕ್ಕಂಥ ಅಂಶ ಏನಂತ ಹೇಳಿದರೆ, ಜಿಲ್ಲಾಧಿಕಾರಿಯವರು ಟವರ್ ನಿರ್ಮಾಣದ ಪ್ರದೇಶಕ್ಕೆ ಮಾತ್ರ ಭೂಸ್ವಾಧೀನ ಪ್ರಕ್ರಿಯೆಗೆ ಗೋ ಆದೇಶ ಮಾಡಿದ್ದು, ಆದರೆ ಅದನ್ನು ಬಿಟ್ಟು ಉಳಿಕೆ ಪ್ರದೇಶದಲ್ಲಿ ಇರ್ತಕ್ಕಂಥದ್ದವರಿಗೆ ಬರಲಿಕ್ಕೆ ರಸ್ತೆಗಾಗಿ ಇಡೀ ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದಾರೆ.
ಈಗ ಇಲ್ಲೇನು ಟವರ್ ನಿರ್ಮಾಣ ಆಗ್ತದೆ ಅಥವಾ
ಒಂದು ಟವರ್ ನಿರ್ಮಾಣ ಆಗುತ್ತೆ. ಟವರ್ ನಿರ್ಮಾಣ ಆಗೋದಕ್ಕೆ ಎಲ್ಲಿಯೂ ಸಹ ಬೇರೆ ಪ್ರದೇಶವನ್ನು ಕೃಷಿಯನ್ನು ನಾಶ ಮಾಡಿ ಅಂತಕ್ಕಂಥದ್ದು ಅಥವಾ ಅದನ್ನು ಅಕ್ವೈರಿಗೆ ಯಾವುದೇ ಆದೇಶ ಆಗಿಲ್ಲ. ಆದರೆ ಪೊಲೀಸ್ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಬಲಾತ್ಕಾರವಾಗಿ ರೈತರ ಮೇಲೆ ದೌರ್ಜನ್ಯವೆಸಗಿ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಆದರೂ ಕೊಟ್ಟಿದ್ದೀರಾ ಜಿಲ್ಲೆಗೆ?
ನಾವು ಈಗಾಗಲೇ ಮನವಿ ಕೊಟ್ಟಿದ್ವಿ. ಸೋಮವಾರ ಮಧ್ಯಾಹ್ನ ನಂತರ ಸಂಸದರು ಮತ್ತು ನಮ್ಮ ಶ ಎಲ್ಲ ಜಿಲ್ಲೆಯ ಈ ಟ ಫೋರ್ ಹಂಡ್ರೆಡ್ ಕೆ ವಿ ಹೋಗಿ ಹೋಗ್ತಕ್ಕಂಥ ಪ್ರದೇಶದ ಶಾಸಕರುಗಳ ನಮ್ಮ ಮಾನ್ಯ ಉಮಾನಾಥ್ ಕೋಟ್ಯಾನ್ರವರು, ಭರತ್ ಶೆಟ್ಟರ್ ಮತ್ತು ರಾಜೇಶ್ ಉಳೆ ಇವರ ನೇತೃತ್ವದಲ್ಲಿ ಸಂಸದರ ಮುಂದಾಳತ್ವದಲ್ಲಿ ಸಭೆ ಆಗಲಿಕ್ಕಿದೆ. ಆ ಸಭೆಯಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ರೈತ ರೈತ ನಾಯಕರು ಭಾಗವಹಿಸಿ ರೈತರ ಬೇಡಿಕೆಯನ್ನು ನಾವಲ್ಲಿ ಹೇಳ್ತೀವಿ.
As you have seen here the how the farmers are exploited over here. ನೀವಿಲ್ಲಿ ನೋಡ್ತಾ ಇದ್ದೀರಾ ನಾವು ಕೃಷಿಕರನ್ನು ಹೇಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಿದ್ದಾರಂತ. ಈಗ ಇವರದ್ದಾಯಿತು, ನಾಳೆ ನಮಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವು ಯಾವಾಗೋ ಬಂದು ಜಾಗ ತಗೊಂಡು ಅಲ್ಲಿ ನಾವು ಕೃಷಿ ಮಾಡಿದ್ದೀವಿ. ನಮ್ಮ ಮುಂದೆ ಏನು ಗತಿ? ಮುಂದೆಗೆ ನಮಗೆ ಪರಿಹಾರ ಏನು? ಏನು ನೋಟಿಸ್ ಗೀಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಒಂದು ಜಾಗ ಕಡಿಯಬೇಕಾದ್ರೆ ಡಿ ಸಿಯಿಂದ ಗೌರ್ಮೆಂಟ್ ವತಿಯಿಂದ ಅಂತ ಹೇಳ್ತಾರೆ, ಬಟ್ ಗೌರ್ಮೆಂಟಿಂದ ನಾವು ರೆಕಾರ್ಡ್ ಕೊಡುವಾಗ ಒಂದು ರೆಕಾರ್ಡ್ ಅವರದ್ದು ಇಲ್ಲ. ಕಾಂಪನ್ಸೇಷನ್ಗೆ ಬಂದು ಎಷ್ಟು ಕಾಂಪನ್ಸೇಷನ್ ಕೊಡ್ತಾರೆ ಅದು ಎಲ್ಲ ಹೇಳಿ ಹೇಳಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಪೇರೆಂಟ್ಸ್ ಇದ್ದಾರೆ, ಏಯ್ಟಿ ಇಯರ್ಸ್ ಇದ್ದಾರೆ, ಅವರು ಎಲ್ಲಿ ಇದ್ದರೂ ಎರಡೆರಡು ಆಪ್ರೇಷನ್ ಆಗಿದೆ. ಅವರು ಎಲ್ಲಿ ಸಮಾವೇಶ ಇರ್ತದೆ, ಎಲ್ಲಿ ಹೋರಾಟ ಇರ್ತದೆ, ನಮ್ಮ ಲಾಯರ್ ಸರ್ ಎಲ್ಲಿ ಇದ್ದರೂ ನಮಗೆ ಸಪೋರ್ಟ್ ಮಾಡ್ತಾರೆ. ಇವರ ವತಿಯಿಂದ ನಾವು ಹೋಗ್ತಾ ಇದ್ದೀವಿ, ಅವರು ಎಲ್ಲಿದ್ದರೂ ಹೋಗ್ತಾ ಇದ್ದಾರೆ. ಇದು ಯಾವ ದೌರ್ಜನ್ಯ ನೀವು ನಮಗೆ ಹೇಳಬೇಕು. ಮುಂದೆ ಇದಕ್ಕೆ ಪರಿಹಾರ ಏನು? ನಮಗೆ ಹೇಗೆ ಶೋಷಣೆ ಮಾಡ್ತಿದ್ದಾರೆ? ನಮ್ಮ ನಾವು ಭೂಮಿ ಕಳೆದುಕೊಳ್ತೀವಿ, ಅದಕ್ಕೆ ಪ್ರತಿಯಾಗಿ ಭೂಮಿ ಕೊಡ್ತಾರ ಅವರು? ಅಲ್ಲ, ಅದರ ಕಾಂಪನ್ಸೇಷನ್ ಈಗದ್ದು ಅವರು ಕೊಡ್ತಾ ಇದ್ದಾರೆ, ಅದರ ಮುಂದೆ ಏನು? ಇನ್ಫ್ಯಾಕ್ಟ್ ನಾವು ಎಲ್ಲಿಯ ಒಂದು ಕೆಲಸ ಮಾಡ್ತಿದ್ದೀವಿ, ನಮ್ಮ ಮಕ್ಕಳು ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಆಮೇಲೆ ಬಂದು ನಾವಿಲ್ಲಿ ಮನೆ ಕಟ್ಟುವ ವಿಚಾರ ಮಾಡ್ತಿದ್ದೀವಿ. ನಮಗೆ ಭೂಮಿ ಎಲ್ಲಿದೆ ಇನ್ನು? ನಮಗೆ ಬೇರೆ ಭೂಮಿ ಕೊಡ್ತಾರ ಅವರು, ಮನೆ ಕಟ್ತಾರ? ನಮ್ಮ ಮಕ್ಕಳ ಎಜುಕೇಷನ್ ಇದು ಮುಂದಿದ್ದು ಗತಿ ಏನು? ಇದಕ್ಕೆಲ್ಲ ಆನ್ಸರ್ ಕೊಟ್ಟರೆ.
ಈಗ ಬಂದಾಗಲೂ ಅವರಿಗೆ ಹೇಳಿದ್ದೇವೆ, ನಮ್ಮಲ್ಲಿ ಕೊಡಲಿಕ್ಕೆ ಆಗುದಿಲ್ಲ, ಆ ಕಡೆ ಖಾಲಿ ಜಾಗ ಇದೆ, ಅಲ್ಲಿಂದ ಕೊಡಿ, ಕೊಂಡೋಗಿ. ನಮ್ಮ ಜಾಗದಲ್ಲಿ ಹೋದರೆ ಕೆಳಗೆ ಆಯಾ ಎಂಟು ಮಂದಿ ತೋಟ ಹೋಗ್ತದೆ, ಆ ಕಡೆಯಿಂದ ಹೋದರೆ ಅದು ಎರಡೇ ಮಂದಿ ತೋಟ ಹೋಗುದು. ಆ ಕಡೆಯಿಂದ ತೋಟ ಇಲ್ಲದೆ ಹೋಗುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಅವರು ಸರ್ವೆ ಮಾಡುವಾಗ ಹಳ್ಳಿಯ ರೈತರನ್ನು, ಹಳ್ಳಿಯ ಹಳ್ಳಿಯ ಏನು ರೈತ ಮುಖಂಡರಿದ್ದಾರೆ, ಅವರನ್ನು ಯಾರನ್ನು ಮಾತಾಡಿಸೋದಿಲ್ಲ, ಕೇಳುವುದಿಲ್ಲ. ಅವರು ಅವರ ಅಷ್ಟಿಗೆ ಯಾವಾಗ ಸರ್ವೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ.
ಈ ಬಗ್ಗೆ ಜಿಲ್ಲಾಧಿಕಾರಿಗೆ ತಿಳಿಸಿದ್ದೀರಾ ಬೇರೆ ಕಡೆ ಜಾಗ ಇದೆ ಅಂತ ಹೇಳಿ?
ತಿಳಿಸಿದ್ದೇವೆ, ತಿಳಿ ಎಲ್ ತಿಳಿಸಿದ್ದೇವೆ. ಆದರೆ ಏನು ಅದು ಅವ್ರು ಹೇಳೋದು, ಅದು ಅವರು ಖರ್ಚು ಜಾಸ್ತಿ ಆಗ್ತದೆ.
ಖರ್ಚು ಜಾಸ್ತಿ ಆಗ್ತದೆ ಅಂತ.
ಈ ಖರ್ಚು ಇದ್ದ ಈ ರೂಟಲ್ಲಿ ಖರ್ಚು ಜಾಸ್ತಿ ಇಲ್ಲ. ಅಲ್ಲಿ ಒಂದು ಕ ಇಲ್ಲಿಗೆ ಹೋಗುವ ಕಂಬ ಆ ಕಡೆ ಹೋಗ್ತದೆ, ಅಲ್ಲಿ ಹೋಗುವ ಕಂಬ ಈ ಕಡೆ ಗದ್ದೆಯಲ್ಲಿ, ಖಾಲಿ ಗದ್ದೆ, ಅಲ್ಲಿ ಅಲ್ಲಿ ತೋಟದಲ್ಲಿ ಹೋಗುವಂಥದ್ದು ಈ ಕಡೆ ಗದ್ದೆಯಲ್ಲಿ ಹೋಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಈ ಕಡೆ ಈಗ ಈ ಈ ರೂಟಲ್ಲಿ ಹೋದರೆ ಎಂಟು ಕೃಷಿಕರು.
ಎಂಟು ಪಾಲಿದು ತೋಟ ಹೋಗ್ತದೆ.
ನಮ್ಮದು ಮತ್ತು ಅದರಲ್ಲಿ ಸರ್ವೆ ನಂಬರ್ ಸಹ ಚೇಂಜ್ ಉಂಟು. ಅದು ಹೇಳು ಡಿ ಸಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ನಾನು, ಆದರೂ ಡಿ ಸಿ ಅವರು ಯಾವುದು ರಿಪ್ಲೈ ಮಾಡಲಿಲ್ಲ ನನಗೆ. ಮತ್ತು ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ದೇನೆ ನಾನು, ಸರ್ವೆ ನಂಬರ್ ಬೇರೆ ಉಂಟು.
ಸರ್ವೆ ನಂಬರ್ ಬೇರೆ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಸಮಯದಲ್ಲಿ ಇಲ್ಲ ಇವರ ಸರ್ವೆ ನಂಬರ್.
ಹೌದು, ಹಾಗೇ ನಮ್ಮದು ಹ್ಞೂ
ನಿಮ್ದೀಗ ಎಷ್ಟು ಕೃಷಿ ಭೂಮಿ ಹೋಗಿದೆ? ಎಷ್ಟು ಕೃಷಿ ಕಡ್ದಿದ್ದಾರೆ ಅಂತ?
ನಮ್ಮದೊಂದು ನೂರೈವತ್ತು ಹೋಗಿದೆ, ಇನ್ನೂ ಒಂದು ಇನ್ನೂರು ಹೋಗ್ಬೋದು ಅಂದಾಜು ವೈರ್ ಹೋಗುವಾಗ.
ಅವ್ರದ್ದೆಲ್ಲ ಎಲ್ಲ ನಾಶ, ಎಲ್ಲ ನಾಶ.
ಅದಕ್ಕಿಂತ ಕೆಳಗೆ ಬರುವ ಜಾಗ ಎಲ್ಲ ಹೋಗ್ತದಲ್ಲ.
ನಮ್ಮದು ಬೇರೆ ಜೀವನಕ್ಕೆ ಹೌದು, ಮತ್ತು
ನಿಮ್ಮದು ನಿಮ್ಮದು ಕೃಷಿ ಭೂಮಿ ಸಂಪೂರ್ಣ ಹೋಗ್ತದಾ?
ಹೌದು, ಕೃಷಿ ಭೂಮಿ ಸಹ ಸಂಪೂರ್ಣ ಹೋಗ್ತದೆ. ಮತ್ತು ಅಡಿಕೆ ಸಹ ಇತ್ತು, ಸಾಧಾರಣ ಒಂದು ಎರಡು ಮೂರು ಲಕ್ಷದ ಅಡಿಕೆ ಹೋಗಿದೆ. ಅದಕ್ಕೆ ಏನು ಪರಿಹಾರ ಕೇಳುವಾಗೆ
ಆ ಮರದಲ್ಲಿ ಅಡಿಕೆ ಇತ್ತು, ಆ ಫಲ ಹೋದದ್ದು.
ಫಲ ಬಂದ ಅಡಿಗೆ.
ನಮ್ಮದೊಂದು ಎಂಟು ಒಂಬತ್ತು ವರ್ಷದ ಗಿಡ, ಒಳ್ಳೆ ಅಡಿಕೆ ಇತ್ತು, ನಮ್ಮದೆಲ್ಲ ಹೋಗಿದೆ.